ಶಸ್ತ್ರಾಸ್ತ್ರ ಕೇಸ್ನಲ್ಲಿ ಬಂಧನ ಆಗ್ತಾರಾ ತಿಮರೋಡಿ? ಬುರುಡೆ ಗ್ಯಾಂಗ್ನ ಮಹೇಶ್ ತಿಮರೋಡಿ ಅಜ್ಞಾತ. 2 ನೋಟಿಸ್ಗೂ ಉತ್ತರ ನೀಡದ ಮಹೇಶ್ ಶೆಟ್ಟಿ ತಿಮರೋಡಿ ಇಂದು ಮೂರನೇ ನೋಟಿಸ್ ಜಾರಿ ಮಾಡಿದ ಪೊಲೀಸರು. ಸೆಪ್ಟೆಂಬರ್ 21 ಹಾಗೂ 25ಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದರೂ ಬಂದಿಲ್ಲ. 2 ಬಾರಿ ವಿಚಾರಣೆಗೆ ಹಾಜರಾಗದೆ ತಪ್ಪಿಸಿಕೊಂಡಿರುವ ತಿಮರೋಡಿ ಇಂದು ಮೂರನೇ ನೋಟಿಸ್ ನೀಡಿರುವ ಬೆಳ್ತಂಗಡಿ ಪೊಲೀಸರು. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಿರುವ ಮಹೇಶ್ ಶೆಟ್ಟಿ ಸದ್ಯ ಮನೆಯಲ್ಲಿರದೆ ತಲೆಮರೆಸಿಕೊಂಡಿದ್ದಾರೆ ತಿಮರೋಡಿ. ಇವತ್ತು ರಾಯಚೂರಿಗೆ ಹೋಗಿದ್ದಾರಂತಪ್ಪ. ರಾಯಚೂರಿಗೆ ಹೋಗಿ ಅಲ್ಲಿನ ಒಂದಷ್ಟು ಅವರ ಬೆಂಬಲಿಗರು ಅವ್ರನ್ನ welcome ಮಾಡ್ಕೊಂಡಿದ್ದಾರಂತೆ ಗ್ರ್ಯಾಂಡ್ ಆಗಿ.
ಗ್ರ್ಯಾಂಡ್ ಆಗಿ.
ಇರಲಿ, ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ಅನ್ನು ನಾವು ಗಮನಿಸೋಣ.
ಸೊ ನೋಡಿ, ಸರ್ಕಾರಕ್ಕೆ ಕೃತಜ್ಞತೆಯನ್ನ ಈಗಾಗಲೇ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸಲ್ಲಿಸಿರುವಂತದ್ದು. ಸರ್ಕಾರಕ್ಕೆ ಬಹಳ ಹೆಂಗೆ ಅಂತಂದ್ರೆ ಕೃತಜ್ಞತೆಯನ್ನ ಸಲ್ಲಿಸ್ಬಿಟ್ಟಿದ್ದಾರೆ ತುಂಬಿದ ಮನಸ್ಸಿನಲ್ಲಿ. SIT ಮಾಡಿದ ಕಾರಣ ಸತ್ಯ ಹೊರ ಬರ್ತಾ ಇದೆ. SIT ರಚನೆ ಮಾಡಿದ್ದು ಬಹಳ ಖುಷಿ ಆಗ್ತಾ ಇದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಬಹಳ ಅತ್ಯುತ್ತಮವಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಸರ್ಕಾರಕ್ಕೆ ನಾನು ಯಾವಾಗ್ಲೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ, ನಾನು ಆಭಾರಿಯಾಗಿದ್ದೀನಿ. ಅರ್ಧ ವರದಿ ಬಂದ ಕಾರಣ ಧೈರ್ಯವಾಗಿ ಮಾತಾಡ್ತಾ ಇದ್ದೀನಿ. ನಮ್ಮ ಹೊಳಪು ಹಾಗೆ ಉಳಿದಿದೆ. ಸರ್ಕಾರಕ್ಕೆ ಕೃತಜ್ಞತೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನೋಡ್ಕೊಳ್ತಾರೆ. ನಾವು ಸತ್ಯದಿಂದ ಇದ್ದೀವಿ, ಹೀಗೆ ಇರ್ತೀವಿ, ಮುಂದಿನ ದಿನದಲ್ಲೂ ಕೂಡ ಇದನ್ನೇ ಪಾಲನೆ ಮಾಡ್ತೀವಿ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಈ ರೀತಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ನೋಡಿ.
ಓಕೆ, ನೋಡೋಣ ಏನು ಹೇಳಿದ್ದಾರೆ ಅಂತ ಹೇಳಿ ಒಂದ್ಸಲ ನೋಡೋಣ.
ಎಸ್,
ಈಗ ಅರ್ಧ ರಿಪೋರ್ಟ್ ಬಂದದ್ರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡಿದರೆ ಮಾತಾಡೋದಿಲ್ಲ, ಯಾಕೆಂದರೆ ಮಾತಾಡಬಾರ್ದು ಅಂತ ಹೇಳಿದ್ರು ನಮ್ಮ ವಕೀಲರು ಅವರು ಇವರೆಲ್ಲ. ಮಾತಾಡಬೇಡಿ, ನೀವೇನು ಮಾತಾಡಿ ಎಲ್ಲ ಸತ್ಯ ಹೊರಗೆ ಬರಲಿ ಅಂತ. ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದೇನೆ. SIT ಮಾಡಿ ಅವರು ಈ ಸತ್ಯ ಶೋಧನೆಗೆ ಮಾಡಿದ್ರಿಂದ ನಮಗೆ ಸತ್ಯ ಹೊರಗೆ ಬಿತ್ತು ಮತ್ತು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬಿತ್ತು. ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ. ನಿಶ್ಚಿಂತೆಯಿಂದ ನಿರ್ಭಯವಾಗಿ ನಿಮ್ಮ ಮುಂದೆ ನಾವು ಕೂತಿದ್ದೇವೆ. ಈಗ ಅರ್ಧ ರಿಪೋರ್ಟ್ ಬಂದದ್ರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡಿದರೆ ಮಾತಾಡೋದಿಲ್ಲ, ಯಾಕೆಂದರೆ ಮಾತಾಡಬಾರ್ದು ಅಂತ ಹೇಳಿದ್ರು ನಮ್ಮ ವಕೀಲರು ಅವರು ಇವರೆಲ್ಲ. ಮಾತಾಡಬೇಡಿ, ನೀವೇನು ಮಾತಾಡಿ ಎಲ್ಲ ಸತ್ಯ ಹೊರಗೆ ಬರಲಿ ಅಂತ. ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದೇನೆ. SIT ಮಾಡಿ ಅವರು ಈ ಸತ್ಯ ಶೋಧನೆಗೆ ಮಾಡಿದ್ರಿಂದ ನಮಗೆ ಸತ್ಯ ಹೊರಗೆ ಬಿತ್ತು ಮತ್ತು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬಿತ್ತು. ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ. ನಿಶ್ಚಿಂತೆಯಿಂದ ನಿರ್ಭಯವಾಗಿ ನಿಮ್ಮ ಮುಂದೆ ನಾವು ಕೂತಿದ್ದೇವೆ.
ಈ ಧರ್ಮಸ್ಥಳದ ಕೇಸನ್ನು ನೋಡಿದಂಥ ಸಂದರ್ಭದಲ್ಲಿ ಈ ಯಾರು ಗಿರೀಶ್ ಮಟ್ಟಣ್ಣವರ್ ಇರ್ಬೋದು, ಮಹೇಶ್ ತಿಮರೋಡಿ ಇರಬಹುದು, ಮತ್ತು ಇನ್ನೂ ಅನೇಕರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಬೇರೆ ಬೇರೆಯವರೆಲ್ಲ ಸೇರಿಕೊಂಡು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಏನು ಕೇಳಿದ್ದಾರೆ ಅಂತ ಹೇಳಿದರೆ, ಧರ್ಮಸ್ಥಳದಲ್ಲಿ 1985ರಿಂದ 2004, 2005ರವರೆಗೆ ಆಗಿರ್ತಕ್ಕಂಥ ಅತ್ಯಾಚಾರಗಳು, ಆಗಿರ್ತಕ್ಕಂಥ ಮಹಿಳಾ ಸಾವುಗಳು, ಆಮೇಲೆ ಕೊಲೆಗಳು, ಇವುಗಳೆಲ್ಲ ತನಿಖೆ ಆಗಬೇಕು, ಇವುಗಳ ಬಗ್ಗೆ ನಮಗೆ ನ್ಯಾಯ ಬೇಕು ಅಂತ ಹೇಳಿ public interested litigation, PIL, public interest litigation ಅನ್ನು ಹಾಕಿದ್ದಾರೆ. ಆಗ ಕೋರ್ಟ್ ಕೇಳಿದೆ, ಸುಪ್ರೀಂ ಕೋರ್ಟ್, ಯಾರು KV Dhananjay ಅಂತೇಳಿ ಅಡ್ವೊಕೇಟ್ ಅವರು ಅರ್ಜಿ ಸಲ್ಲಿಸಿದಾಗ ಕೋರ್ಟ್ ಕೇಳಿದೆ, ಇಷ್ಟು ವರ್ಷ ನೀವೇನ್ ಮಾಡಿದ್ರಿ? ಇವಾಗ 2025, ಇಷ್ಟು ವರ್ಷ ಏನ್ ಮಾಡಿದ್ರಿ ನೀವು? ಹಾಗಾಗಿ ಇದು ಬೇಸ್ಲೆಸ್ ಇದೆ, ಇದಕ್ಕೆ ಯಾವುದೇ ಆಧಾರ ಇಲ್ಲ, ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಇದು ಪ್ರೈವೇಟ್ ಇಂಟ್ರೆಸ್ಟೆಡ್ ಲಿಟಿಗೇಷನ್, ಇದು ಪೈಸಾ ಇಂಟ್ರೆಸ್ಟೆಡ್ ಲಿಟಿಗೇಷನ್, ಇದು ಪಬ್ಲಿಸಿಟಿ ಇಂಟ್ರೆಸ್ಟೆಡ್ ಲಿಟಿಗೇಷನ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಖಾರವಾಗಿ ಪ್ರತಿಕ್ರಿಯಿಸಿ ಅವರ ಅರ್ಜಿಯನ್ನ, ಅವರ ಪ್ರಾರ್ಥನೆಯನ್ನ ವಜಾ ಮಾಡಿದೆ. ಸುಪ್ರೀಂ ಕೋರ್ಟ್ ಒಂದು ಕಡೆ ಈ ಬುರುಡೆ ಗ್ಯಾಂಗ್ ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನ ಸಂಪೂರ್ಣವಾಗಿ ವಜಾಗೊಳಿಸ್ತಾ ಇದೆ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅವ್ರ ಯಾವುದೇ ಮನವಿಗಳನ್ನ ವಜಾ ಮಾಡ್ದೇನೆ, ಅವರ ಯಾವುದೇ ಮನವಿಗಳನ್ನ ತಿರಸ್ಕರಿಸ್ದೇನೆ, ಅವರೆಲ್ಲ ಡಿಮ್ಯಾಂಡ್ಗಳನ್ನ, ಅವರೆಲ್ಲ ಮನವಿಗಳನ್ನ ಪುರಸ್ಕಾರ ಮಾಡಿ SIT ತನಿಖೆಗೆ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಅನ್ನು ಈ ರೀತಿ ತಿರಸ್ಕಾರ ಮಾಡೋದಾ ಈ ಸರ್ಕಾರ? ಆದ್ರಿಂದ ಒಂದ್ ರೀತಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನ ತಿರಸ್ಕರಿಸಿದ ರೀತಿನಲ್ಲಿ ಆಗಿದೆ ಕರ್ನಾಟಕ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ. SITಯನ್ನ ರಚನೆ ಮಾಡಿ ತನಿಖೆಯನ್ನ ಮಾಡಿರ್ತಕ್ಕಂಥ ಸರ್ಕಾರ ಏನಿದೆ, ಈವನ್ ತನಿಖೆ ಮಾಡಿದಾಗ್ಯೂ ಕೂಡ ಏನು ಸಿಕ್ಕಿಲ್ಲ. ಬಹಳ ಏನು ಚಿಂತಾಜನಕ ವಿಷಯ ಏನು ಅಂತಂದ್ರೆ, ಇವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನ ನಮ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಅಥವಾ ಇದು ಜಾಣ ನಡೆನೋ ಏನೋ ಗೊತ್ತಿಲ್ಲ ನಮಗೆ, ಜಾಣ ನಡೆ ಇರಬಹುದು, ಇಲ್ಲ ನಮಗೆ ಗೊತ್ತಿತ್ತು ಅಂತ ಹೇಳ್ಬಿಟ್ರೆ ಮತ್ತೆ ನೀವ್ ಯಾಕೆ ತನಿಖೆ ಕೊಟ್ರಿ ಅಂತ ಕೇಳ್ಬಿಡ್ತಾರೆ ಜನ, ಕೇಳ್ಬಿಡ್ತಾರೆ ಪತ್ರಕರ್ತರು ಅಂತೇಳಿ ಇವರು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮತ್ತು SIT ತನಿಖೆ ಕೊಟ್ಟಿದ್ದಾರೆ. SIT ತನಿಖೆ ಕೊಟ್ಟಾದಾಗ ಎಲ್ಲ ತನಿಖೆ ಆದ್ಮೇಲೆ ಏನೂ ಸಿಕ್ಕಿಲ್ಲ. ಸರ್ಕಾರದ ಹಣವನ್ನ ಖಾಲಿ ಮಾಡಿರ್ತಕ್ಕಂಥ ಈ ಸರ್ಕಾರ, ಸಮಯವನ್ನ ವ್ಯಯ ಮಾಡಿರ್ತಕ್ಕಂಥ ಈ ಸರ್ಕಾರ ಈಗ ಜನರ ಮುಂದಿಗೆ ಬೆತ್ತಲಾಗಿದೆ. ಜನರ ಮುಂದೆ ಈ ಸರ್ಕಾರ ಯಾವ ರೀತಿ ಬುದ್ಧಿ ಭ್ರಮಣೆಯಾಗಿದೆ ಅನ್ನುವಂಥದ್ದು ಜನ ಗಮನಿಸ್ತಾ ಇದ್ದಾರೆ. ಆದ್ರಿಂದ ಸರ್ಕಾರ ಕೂಡಲೇ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಏನ್ ಬಂದಿದೆ ಅದರ ಬಗ್ಗೆ ಸರ್ಕಾರ ಕೂಡಲೇ ಪ್ರತಿಕ್ರಿಯೆಯನ್ನು ಕೊಡಬೇಕು. ಮತ್ತು SIT ತನಿಖೆಯನ್ನು ಹೆಂಗ್ ನಡೆಸಿದ್ರಿ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಈ ತರ ಬಂದ ಮೇಲೂ ಕೂಡ ಎಲ್ಲ ಟಿವಿಗಳಲ್ಲಿ ಇದೇ ಸುದ್ದಿ ಬರ್ತಾ ಇದೆ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಇಷ್ಟೊಂದು ಬುದ್ಧಿಭ್ರಮಣೆಯಾಗಿರ್ತಕ್ಕಂಥ ಸರ್ಕಾರ ಅಂತ ಯಾರೂ ಕೂಡ ಭಾವಿಸಿರ್ಲಿಲ್ಲ. ಆದ್ರಿಂದ ಕೂಡಲೇ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಏನು ಅವತ್ತು ಬಂತು ಮೇ 5ನೇ ತಾರೀಕು, ಅದರ ಬಗ್ಗೆ ಕೂಡಲೇ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ. ಜನರ ಎದುರಿಗೆ ಸಿದ್ದರಾಮಯ್ಯ ಸರ್ಕಾರ ಕೂಡಲೇ ಕ್ಷಮೆಯನ್ನು ಯಾಚಿಸಬೇಕು ಅಂತ ನಾವು ಆಗ್ರಹ ಪಡಿಸ್ತೇವೆ.
ಈಗ SIT ಈಗ ನೋಡಿ, ಅದು ನನಗೆ ಗೊತ್ತಿಲ್ಲ, ಯಾವ ಎಲ್ಲ ಮಾಹಿತಿ ಎಲ್ರಿಗೂ ಇರೋದಿಲ್ಲ. ಒಂದು ಎರಡನೇದು, SIT ರಚನೆ ಮಾಡಿದ್ದು ಒಂದು ಒಳ್ಳೆಯ ಉದ್ದೇಶದಿಂದಲೇ. ಆ ಉದ್ದೇಶ ಸಫಲ ಆಗಿದೆ. ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ, ಇನ್ನೂ ತನಿಖೆ ಮುಂದುವರಿಸ್ತಾ ಇದ್ದಾರೆ ಮತ್ತು ಹಲವಾರು ಅಂತ ಪ್ರಕರಣಗಳೀಗ ಹೊರಗೆ ಬರೋದಕ್ಕೆ ಸಾಧ್ಯ ಆಗಿದೆ. ಯಾರು ಅವರು ಈಗ ಈ ಒಂದು ವಿಚಾರದಲ್ಲಿ ದೊಡ್ಡ ಇಡೀ ರಾಜ್ಯ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ತೊಗೊಂಡೋದ್ರು ಸುದ್ದಿನ ಅದು ಏನೂ ಇಲ್ಲ ಅಂತ ಆಗ್ತಾ ಇದೆ. ಮತ್ತು ಇದರಲ್ಲಿ ಬೇರೆ ಬೇರೆ ಒಳಸಂಚು ಸಂಚುಗಳು ಮತ್ತು ಇದರಿಂದ ಯಾರು ಇದ್ದಾರೆ ಅಂತಲೂ ಕೂಡ ತನಿಖೆಯಲ್ಲಿ ಹೊರಗೆ ಬರ್ತಾ ಇದೆ. ಆದ್ದರಿಂದ ಈ ಥರ ಸಮಾಜದಲ್ಲಿ ಚೆಲ್ಲಾಟ ಆಡುವಂಥದ್ದು ಇದು ಖಂಡಿತವಾಗಿ ಒಪ್ಪುವಂಥದ್ದಲ್ಲ. ಅದರಿಂದ ಇವತ್ತು SITಯ ಕೆಲಸ ಕಾರ್ಯ ಬಹುಶಃ ಯಾರು ಕೂಡ ಇದು ಸರಿ ಇಲ್ಲ ಅಂತ ಹೇಳೋ ಪ್ರಶ್ನೆನೇ ಬರೋದಿಲ್ಲ. ಅದನ್ನು ನೋಡೋಣ ನಾವು. ಅದು ಯಾವುದೋ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಅದು ಏನೋ ನಮ್ಗೆ ಗೊತ್ತಿಲ್ಲ ಅದು. ಆದರೆ SIT ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅವ ಏನವ ತಿಮರೋಡಿ, ಆಮೇಲಿಂದ ಇನ್ನೊಂದ್ ಎರಡು ಅವ ಹೆಸರವ, ಅವೆಲ್ಲ ನನ್ನ ಹೆಸರು ಹೇಳಲ್ರಿ, ಅವೇನ್ ಹೆಸರು ಹೇಳಲಿಕ್ಕೆ ಯೋಗ್ಯ ಇಲ್ಲ ಅವ. ಅವೆಲ್ಲ ಹೆಂಗಂದ್ರೆ ಅವು ಅವನ್ ಬರೋಬ್ಬರಿ ಈಗ ತನಿಖೆ ಮಾಡಿದ್ರೆ, ತನಿಖೆ ಒಂದಿಷ್ಟು ಕ್ವಶನ್ ಕೇಳ್ಯಾರ ಅವ್ರಿಗೆ, ನನಗಿರೋ ಮಾಹಿತಿ ಪ್ರಕಾರ ಅವ್ರನ್ನ ಕೋರ್ಟಿಗೆ ಒಳಗೆ ಹಾಕ್ತೀವಿ ನಿಮ್ಮನ್ನ ಅಂತಂದ್ರೆ ಅವ್ರಿಗೆ ಎಲ್ಲಾರ್ದು ಹೆಸರು ಹೇಳ್ತಾರೆ. ಈಗ ಯಾರ್ಯಾರು ಇದಕ್ಕೆ ಷಡ್ಯಂತ್ರ ಮಾಡ್ಯಾರಲ್ಲ ಅವ್ರು ಅಷ್ಟ್ರದ್ದು ಹೆಸರು ಹೇಳ್ತಾರ ಅವ್ರು. ಆ ಎಲ್ಲ ಹೆಸರು ಬಂತಂದ್ರೆ ಕಾಂಗ್ರೆಸ್ ಈ ಷಡ್ಯಂತ್ರದಿಂದಿದೆ ಅನ್ನೋದು ಈಗ ಎಲ್ಲರಿಗೂ ಜನಕ್ಕೆ ಅರ್ಥ ಆಗ್ಯದ, ಅದು ಪ್ರೂವ್ ಆಗ್ತದ.